ನಮಸ್ಕಾರ, ಇದು ಮೀಡಿಯಾ ವಾಚ್. ನಾನು Shashidhar Bhat. ಮಾಧ್ಯಮಗಳ ಮೇಲಿನ ಕ್ಷಕಿರಣ, ಬಂದಿರುವ ಸುದ್ದಿಗಳ ವಿಶ್ಲೇಷಣೆ, ಯಾವ ಯಾವ ಪತ್ರಿಕೆಗಳು ಯಾವ ಸುದ್ದಿಯನ್ನು ಹೇಗೆ ತೆಗೆದುಕೊಂಡಿವೆ ಅನ್ನೋದು ಒಂದಾದರೆ, ಇವತ್ತಿನ ಮಹತ್ವದ ಸುದ್ದಿಗಳ ಕುರಿತು ನನ್ನ ವಿಶ್ಲೇಷಣೆ. ಇವತ್ತಿನ ಪತ್ರಿಕೆಗಳು ಇವೆ. ಮೊದಲನೇದಾಗಿ ನಾನು ಪ್ರಜಾವಾಣಿ ಪತ್ರಿಕೆಯ ಒಂದು ಮುಖ್ಯ ವರದಿ, ಅದು POK ಮರಳಿ ಭಾರತಕ್ಕೆ, ಪಾಕ್ ಆಕ್ರಮಿತ ಕಾಶ್ಮೀರ ಸ್ವಾಧೀನ ವಿಚಾರ ಪ್ರಸ್ತಾಪಿಸಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಂತ. ನಿಜವಾಗಿ ರಾಜನಾಥ್ ಸಿಂಗ್ ಅವರು ಹೀಗೆ ಹೇಳಿದರೆ ನಾನು ಅದರ ಬೇರೆ ರೀತಿ ವಿಮರ್ಶೆ ಮಾಡಬೇಕಾಗತ್ತೆ, ಹೇಳದೇ ಇದ್ದರೆ ಅನ್ನುವ ಪ್ರಶ್ನೆ ಕೂಡ ಇದೆ. ಯಾಕಂದರೆ ಈ ವರದಿಯ ಬಗ್ಗೆ ನನಗೆ ಇರುವ ಅನುಮಾನ ಅಂತಂದರೆ, ಎಲ್ಲರೂ ನಂಬುವ ಹಿಂದೂ ಪತ್ರಿಕೆ ಕೂಡ ನನ್ನ ಹತ್ರ ಇದೆ. ಸೊ ಅಲ್ಲಿ ಪಾಕ್ ಏನು ಆಕ್ರಮಿತ ಕಾಶ್ಮೀರವನ್ನು ಮರಳಿ ಭಾರತಕ್ಕೆ ತೆಗೆದುಕೊಳ್ತೀವಿ ಅನ್ನುವ ಮಾತು ಈ ವರದಿಯಲ್ಲಿಲ್ಲ. ರಾಷ್ಟ್ರೀಯ ಪತ್ರಿಕೆಗಳ ಎರಡು ಮೂರು ನೋಡಿದೆ, ಎಲ್ಲವೂ ಪ್ರಜಾವಾಣಿಯಲ್ಲಿದೆ. ಅದು ಯಾರು ಅದರ ಅನುವಾದ ಮಾಡಿದ್ದಾರೆ, ಅವರ ಇಂಟರ್ಪ್ರಿಟೇಷನ್ನು ಏನೋ ನನಗೆ ಅನುಮಾನಗಳಿವೆ. ಸೊ ಏನು ಹೇಳಿದರು ಅಂತ ಅಂದರೆ, ಚೀನಾ ಹ್ಯಾಸ್ ಪ್ರಿಫರ್ ಟಾಕ್ಸ್ ಅಂತ ರಾಜನಾಥ್ ಸಿಂಗ್ ಹೇಳಿದರು ಅಂತ ಈ ವರದಿ ಹೇಳುತ್ತೆ. ಸೊ ಆದರೆ ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಈ ವರದಿ ಪ್ರಕಾರ ಒಂದು, ನಾವು ಭಾರತದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಯಾವ ರೀತಿಯ ಒಂದು ಅಭಿವೃದ್ಧಿ ಮಾಡ್ತೀವಿ ಮುಂದಿನ 5 ವರ್ಷಗಳಲ್ಲಿ ಅಂತ ಅಂದರೆ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವವರಿಗೆ ಭಾರತದಕ್ಕೆ ನಾವು ಸೇರಬೇಕು ಅಂತ ಅನ್ನಿಸ್ಬೇಕು ಹಾಗೆ ಅನ್ನುವ ಮಾತನ್ನು ಅವರು ಹೇಳಿದರು ಅಂತ ಈ ವರದಿ ಹೇಳುತ್ತೆ. ಆದ್ದರಿಂದ ಪ್ರಜಾವಾಣಿ ವರದಿಯ ಇಂಟರ್ಪ್ರಿಟೇಷನ್ನು ಅಥವಾ ಅನುವಾದದಲ್ಲಿ ಆದ ತಪ್ಪೋ ನನಗೆ ಗೊತ್ತಿಲ್ಲ. ಸೊ ನಾನು ಇದರ ನೋಡಿ, ಇದರ ಏನು ಹೇಳಿದರು ಅನ್ನೋದನ್ನು ಕೂಡ ನಾನು ನಿಮಗೆ ಅದನ್ನು ನಾನು ಹೇಳಬಹುದು ಅಂತ ಅನಿಸುತ್ತೆ ಈ ವರದಿ ಸಂಬಂಧಪಟ್ಟ ಹಾಗೆ. ಸೊ ಇವರು ಏನು ಹೇಳ್ತಾರೆ, people in POK will also raise their voice and will prefer to live in India's Jammu and Kashmir, not with Pakistan. ನಾವು ಅಭಿವೃದ್ಧಿ ಮಾಡುವುದನ್ನು ನೋಡಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಜನ ಏನಿದ್ದಾರೆ ಅವರು ಭಾರತದ ಜೊತೆ ಇರುವುದಕ್ಕೆ ಇಷ್ಟಪಡ್ತಾರೆ ಅಂತ ಇದರ ಅರ್ಥ ಅಲ್ವಾ. So Mister Singh also highlighted the opening up of 6 new medical colleges, ಅದು ಇದು ಹೇಳಿದ್ರು ಅಂತ ಹೇಳುತ್ತೆ. ಎಲ್ಲೂ ಕೂಡ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ನಾವು ಮರಳಿ ಭಾರತಕ್ಕೆ ಸೇರಿಸ್ತೀವಿ ಅನ್ನುವ ಮಾತೇನಿದೆ ಆ ಮಾತು ಈ ಹಿಂದೂ ಪತ್ರಿಕೆ ವರದಿಯಲ್ಲಿಲ್ಲ, ಇನ್ಯಾವ ಪತ್ರಿಕೆ ವರದಿಗಳಲ್ಲೂ ಇಲ್ಲ. ಆದರೆ ಈ ಪ್ರಜಾವಾಣಿ ವರದಿಯಲ್ಲೇ ಅದು ಕಾಣ್ತಾ ಇದೆ. ಅದು ನೋಡಿ, ಇದು ನವದೆಹಲಿಯ ವರದಿ. ಪಾಕಿಸ್ತಾನವು ಅಕ್ರಮವಾಗಿ ತನ್ನ ವಶದಲ್ಲಿ ಇರಿಸಿಕೊಂಡಿರುವ ಭಾರತದ ಭೂಭಾಗವನ್ನು ಮರಳಿ ಪಡೆದುಕೊಳ್ಳಲಾಗುವುದು ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಾನುವಾರ ಪುನರುಚ್ಚರಿಸಿದ್ದಾರೆ.
ಈ ಮಾತು ನನಗೆ ಹಿಂದೂ ಪತ್ರಿಕೆ ವರದಿಯಾಗಲಿ ಇನ್ನೊಂದಲ್ಲಿ ಕಾಣ್ತಾ ಇಲ್ಲ, ಅದು ಪ್ರಜಾವಾಣಿಯಲ್ಲಿ ಬಹಳ ಮುಖ್ಯವಾಗಿ ಕಾಣ್ತಾ ಇದೆ. ಗಡಿಗೆ ಸಂಬಂಧಿಸಿದ ಚೀನಾ ಮತ್ತು ನೇಪಾಳದ ಭಾರತದ ಜೊತೆಗಿನ ತಿಕ್ಕಾಟಕ್ಕಿಳಿದ ಸಂದರ್ಭದಲ್ಲಿ ಲಾಭ ಪಡೆದುಕೊಳ್ಳಲು ಪಾಕಿಸ್ತಾನ ಸರ್ಕಾರ ಯತ್ನಿಸ್ತಾ ಇದೆ. ಈ ಸನ್ನಿವೇಶದಲ್ಲಿ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನು ಮರಳಿ ಪಡೆಯುವ ವಿಚಾರ ರಾಜನಾಥ್ ಸಿಂಗ್ ಪ್ರಸ್ತಾಪಿಸಿದ್ದಾರೆ ಅಂತ ಈ ವರದಿ ಹೇಳುತ್ತೆ. ಈ ವರದಿಯನ್ನು ನಂಬಿ ನಾವು ಮಾತನಾಡೋಣ. ಒಂದು, ಪಾಕ್ ಆಕ್ರಮಿತ ಕಾಶ್ಮೀರ ಭಾರತಕ್ಕೆ ತಂದು ಸೇರಿಸ್ತಾ ಅಂದರೆ ಭಾರತೀಯರಿಗೆಲ್ಲ ಒಂದು ರೀತಿ ಸಂತೋಷ ಆಗುತ್ತೆ. ದೇಶಾಭಿಮಾನ ಅನ್ನುವುದು ಹಾಗೆ, ನಾವು ಎಲ್ಲ ದೇಶಾಭಿಮಾನಿಗಳೇ. ಸೊ ಆ ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಭಾರತಕ್ಕೆ ಬರುತ್ತೆ ಹೋ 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 ಅಂತ ಎಲ್ಲ ಭಾರತೀಯರು ಸಂತೋಷ ಪಡ್ತಾರೆ. ಆದರೆ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ಗೌರವಾನ್ವಿತ ರಾಜನಾಥ್ ಸಿಂಗ್ ಆಗಲಿ ಕೇಂದ್ರ ಸರ್ಕಾರ ಹೇಳಬೇಕು. ಈ ವರದಿ ನಿಜ ಆಗಿದ್ದರೆ I want to know, ದೇಶದ ಜನರಿಗೆ ಅವರು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಾಪಸ್ಸು ಪಡೆಯುವ ಬಗೆ ಯಾವುದು ಅನ್ನೋದನ್ನು ತಿಳಿಸಿ ಭಾರತೀಯರಿಗೆ ತಿಳಿಸ್ಬೇಕಾಗತ್ತೆ ಅಂತ ನನಗೆ ಅನಿಸುತ್ತೆ. It's my humble request. ನೀವು ಯುದ್ಧ ಮಾಡಿ ಅದನ್ನು ಪಡ್ಕೋತೀರಾ? This question number 1. Pakistan ಬಂದುಬಿಟ್ಟು ನಾನು ಆಕ್ರಮಿತ ಕಾಶ್ಮೀರವನ್ನು ನಿಮಗೆ ಕೊಟ್ಬಿಡ್ತೀನಿ ಅಂತ ಕೊಟ್ಬಿಡುತ್ತಾ? ಎರಡನೇದು. ಮೊದಲನೇದಾಗಿ, ಯಾವ ಕಾರಣಕ್ಕೂ ಕೂಡ ಪಾಕಿಸ್ತಾನ ತಾನು ಆಕ್ರಮಣ ಮಾಡಿಕೊಂಡಿರುವ ಕಾಶ್ಮೀರ ಭಾಗವನ್ನು ಭಾರತಕ್ಕೆ ಹಿಂತಿರುಗಿಸಲ್ಲ. ಸಾಧ್ಯ ಆದರೆ ಭಾರತದ ಜೊತೆಗಿರುವ ಕಾಶ್ಮೀರದಲ್ಲಿ ಬೆಂಕಿ ಹಚ್ಚಿಬಿಟ್ಟು ಚಂದ ನೋಡಿಬಿಟ್ಟು ಉಗ್ರಗಾಮಿ ಚಟುವಟಿಕೆಯನ್ನು ಜಾಸ್ತಿ ಮಾಡಿ ಅದನ್ನು ಭಾರತದ ಒಳಗೆ ಪ್ರಕ್ಷುಬ್ಧ ವಾತಾವರಣವನ್ನು ಸೃಷ್ಟಿ ಮಾಡುವುದಕ್ಕೆ ಯತ್ನ ಮಾಡುತ್ತೆ ಅನ್ನೋ ಸ್ಪಷ್ಟ. ಕೊಡಲ್ಲ ಅಂದರೆ ನೀವು ಹೇಗೆ ಮಾಡ್ತೀರಿ? ರಾಜನಾಥ್ ಸಿಂಗ್ ಅವರೇ ಹೇಳಬೇಕು, ಯುದ್ಧ ಮಾಡ್ತೀರಾ? ಈಗ ಯುದ್ಧ ಮಾಡುವ ಸ್ಥಿತಿ ನಮ್ಮಲ್ಲಿ ಇದೆಯಾ? ವಿಶ್ವದಲ್ಲೇ ಎಲ್ಲಾದರೂ ಯಾವುದೋ ಎರಡು ರಾಷ್ಟ್ರಗಳು ಯುದ್ಧ ಮಾಡೋ ಸ್ಥಿತಿ ಇದೆಯಾ? ಕೊರೋನಾದಂಥ ಕೊರೋನಾ ಬಂದುಬಿಟ್ಟು ಇಡೀ ವಿಶ್ವ ಮುಳುಗಿದ ಸಂದರ್ಭದಲ್ಲಿ ಆಯ್ತಪ್ಪ, ಇದೆಲ್ಲ ಮುಗಿದ ಮೇಲೆ ಯುದ್ಧ ಮಾಡ್ತೀರಾ? ಯಾವ ರೀತಿಯ ಯುದ್ಧ ಮಾಡ್ತೀರಿ ನೀವು? ಪಾಕಿಸ್ತಾನ ಒಂದು ಅದಕ್ಕೆ ಬನಾನಾ ರಿಪಬ್ಲಿಕ್ಕು ಹೌದು, ಎರೋಗೆಂಟ್ ದೇಶ ಕೂಡ ಹೌದು, ಮಿಲಿಟ್ರಿಯ ಹುಚ್ಚುತನದ ದೇಶ ಅದು ಪಾಕಿಸ್ತಾನ. ಸೊ ನ್ಯೂಕ್ಲಿಯರ್ ವೆಪನ್ ಇರುವ ದೇಶ, ಹುಚ್ಚುತನಕ್ಕೆ ಅದು ಎಂದು ಬೇಕಾದರೂ ಅದು ಕೈ ಹಾಕಬಹುದು. ಇಂಥ ಸ್ಥಿತಿಯಲ್ಲಿ ಆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನು ಹಿಂದಕ್ಕೆ ಪಡೆಯೋಕ್ಕೆ ಸಾಧ್ಯನಾ? ಇದು ನನ್ನ ಪ್ರಶ್ನೆ. ಸೊ ಜಮ್ಮು ಮತ್ತು ಕಾಶ್ಮೀರದ ಸಮಸ್ಯೆ ಉದ್ಭವವಾದ ಸಂದರ್ಭದಿಂದ ನಡೆದ ಮಾತುಕತೆ ಸಂದರ್ಭಗಳಲ್ಲಿ ಇಬ್ಬರ ನಡುವೆ ಒಪ್ಪಂದ ಬರೋದಕ್ಕೆ ಕಾರಣವಾದ ಇದ್ದ ಒಂದೇ ಒಂದು ಅಂಶ ಅಂತ ಅಂದರೆ ಅದು ಈಗ ಗಡಿ ನಿಯಂತ್ರಣ ರೇಖೆ ಏನಿದೆ ಅದು ಅಂತಾರಾಷ್ಟ್ರೀಯ ಗಡಿಯಾಗಿ ಪರಿವರ್ತನೆ ಮಾಡಬೇಕು ಅನ್ನೋದು.
ಆ ಚರ್ಚೆ ಸಿಮ್ಲಾ ಒಪ್ಪಂದದ ಸಂದರ್ಭದಲ್ಲಿ ಕೂಡ ನಡೀತು, ವಾಜಪೇಯಿ ಅವರು ಪ್ರಧಾನಿಯಾದ ಸಂದರ್ಭದಲ್ಲೂ ಕೂಡ ನಡೆದದ್ದು ಅದೇನೆ, ಅದು ಅಂತಿಮವಾಗಿ ಬರ್ತಿಲ್ಲ. ಸೊ ಈಗಿರುವ ಗಡಿ ನಿಯಂತ್ರಣ ರೇಖೆಯೇ ಏನಿದೆ ಅದು ಅಂತಾರಾಷ್ಟ್ರೀಯ ಗಡಿಯನ್ನಾಗಿ ಮಾಡುವುದೊಂದೇ ಈ ಸಮಸ್ಯೆಗೆ ಪರಿಹಾರ ಅನ್ನುವುದೇನಿದೆ, ಇದು ಅಂತಾರಾಷ್ಟ್ರೀಯ ವಲಯದಿಂದ ಎಲ್ಲ ತಜ್ಞರ ನಂಬಿಕೆ. ಅದನ್ನು ಪಾಕಿಸ್ತಾನವನ್ನು, ಅದಕ್ಕೆ ಆಕ್ರಮಿತ ಕಾಶ್ಮೀರವನ್ನು ಭಾರತ ವಾಪಸ್ಸು ತೆಗೆದುಕೊಳ್ಳುವ ಸ್ಥಿತಿ ಈಗಿದೆ ಅಂತ ನನಗೆ ಅನಿಸಲ್ಲ. ಇದ್ದರೆ ಸಂತೋಷನಪ್ಪ, ಆಯಿತು, ನಮ್ಮದು ಅದು ಕಾಶ್ಮೀರ, ಜಮ್ಮು ಆ್ಯಂಡ್ ಕಾಶ್ಮೀರ ಭಾರತದ ನೆಲ, ನಮ್ಮೆಲ್ಲರ ನೆಲ, ಅದನ್ನ ವಾಪಸ್ ಪಡೆದುಬಿಟ್ರೆ ನಮಗೂ ಸಂತೋಷನೇ, ನಮಗೆ ದುಃಖ ಇಲ್ಲ, ಬೇಸರ ಇಲ್ಲ. ಆದರೆ ಹೇಗೆ ಅದನ್ನು ರಾಜನಾಥ್ ಸಿಂಗ್ ಅವರೇ ಹೇಳಬೇಕಾಗತ್ತೆ. ಯಾಕೆಂದರೆ ಇದನ್ನು ಅವರು ಹೇಳಿದ ಭವಿಷ್ಯದಲ್ಲಿ ಏನಾಗುತ್ತದೆ ಕಾಯ್ದು ನೋಡೋಣ, ಭಾರತದ ಜೊತೆ ಸೇರುತ್ತವೆ ಎಂದು ಬೇಡಿಕೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಜನರಿಂದಲೇ ಬರ್ಬೋದು. I agree for that, ಅದು ಬರ್ಬೋದು. ಈಗಲೇ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಒಂದು ಅನ್ರೆಸ್ಟ್ ಇದೆ. ಮೊದಲನೇದಾಗಿ ಪಾಕಿಸ್ತಾನದಲ್ಲಿ ಒಂದು ಮಲತಾಯಿ ಧೋರಣೆ ಏನಿದೆ ಅದನ್ನು ಜಮ್ಮು ಕಾಶ್ಮೀರದ ಜನರಿಗೆ ತೋರಿಸಲಾಗ್ತಾ ಇದೆ, ಗಿಲ್ಗಿತ್ ಬಲ್ತಿಸ್ತಾನದ ಜನರಿಗೆ ತೋರಿಸಲಾಗ್ತಾ ಇದೆ, ಹಾಗೆಯೇ ಬಲೂಚಿಸ್ತಾನದ ಜನರಿಗೆ ತೋರಿಸಲಾಗ್ತಾ ಇದೆ, ಸಿಂಧ್ ಪ್ರಾಂತದ ಜನರಿಗೆ ತೋರಿಸಲಾಗ್ತಾ ಇದೆ. ಆ ತಾರತಮ್ಯವನ್ನೇ ಪಾಕಿಸ್ತಾನವನ್ನು ಒಡೆದು ನುಚ್ಚು ನೂರು ಮಾಡಿದೆ, ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಅಲ್ಲೊಂದು ಅನ್ರೆಸ್ಟ್ ಅನ್ನೋದು ಜಮ್ಮು ಆ್ಯಂಡ್ ಕಾಶ್ಮೀರದ, ಪಾಕಾಕ್ರಮಿತ ಕಾಶ್ಮೀರದಲ್ಲೂ ಇದೆ. ಅದರಲ್ಲಿ ಈಗಲೇ ಭಾರತದ ಜೊತೆ ಸೇರಬೇಕು ಅನ್ನುವ ಧ್ವನಿ ಕೂಡ ಇಲ್ಲ ಅಂತ ನಾನು ಹೇಳಲ್ಲ. ಕೆಲವರು ಭಾರತದ ಜೊತೆ ಸೇರೋದು ಒಳ್ಳೆಯದು ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಇದು ಧರ್ಮವನ್ನು ಮೀರಿ ಸಾಧ್ಯ ಆಗುತ್ತಾ ಅನ್ನುವ ಒಂದು ಪ್ರಶ್ನೆ ಕೂಡ ಇದೆ. ಯಾಕೆಂದರೆ ರಾಜಕಾರಣದಲ್ಲಿ ಧರ್ಮ ಅನ್ನುವುದು ಮಹತ್ವದ ಪಾತ್ರ ವಹಿಸುವ ಕಾಲಘಟ್ಟ ಇದು, ಅದು ಆಗ್ತಾ ಇದೆ. ಭಾರತ ಕೂಡ ಧರ್ಮವನ್ನು ಬೆರೆಸ್ತಾ ಇದೆ, ಪಾಕಿಸ್ತಾನ ಕೂಡ ಧರ್ಮವನ್ನು ಬೆರೆಸ್ತಾ ಇದೆ. ಆ ಕಾರಣಕ್ಕೆ ಇದು ಸಾಧ್ಯ ಆಗ್ತಾ ಅನ್ನುವ ಪ್ರಶ್ನೆ ಭಾಳ ಮುಖ್ಯವಾದ್ದು ಇದೆ. ಆದರೆ POKಯನ್ನು ಮರಳಿ ಭಾರತಕ್ಕೆ ತಂದು ಬಿಡ್ತೀವಿ ಅಂತ ಅವ್ರು ಹೇಳಿದರೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೀವ್ರ ಪರಿಣಾಮವನ್ನು ಬೀರುತ್ತೆ ಅಂತ ಬೇರೆ ಬೇರೆ ದೇಶಗಳು ಕೂಡ ಪ್ರತಿಕ್ರಿಯೆ ನೀಡ್ಬೋದು. ಇದನ್ನು ಈ ಕೊರೋನಾ ಸಂದರ್ಭದಲ್ಲಿ ಏನು ದೇಶದ ಜನರು ದುಃಖದಲ್ಲಿ ಬೇಸರದಲ್ಲಿ ಅವ್ರ ಮನಸ್ಸನ್ನು ಡೈವರ್ಟ್ ಮಾಡೋದಕ್ಕೆ ಹೇಳಿಕೆ ನಿಜವಾಗಿ ನೀಡಿದರೆ ಅದು ಡೈವರ್ಟ್ ಮಾಡೋದಕ್ಕೆ ನೀಡಿದ ಹೇಳಿಕೆ ಮಾತ್ರ ಅಂತ ನಾನು ನಂಬಿದ್ದೇನೆ. ಡೈವರ್ಟ್ ಮಾಡಿಬಿಡೋದು ಇದಕ್ಕಿದ್ದಾಗ ಚೀನಾ ಕೂಡ ಅದನ್ನೇ ಮಾಡಿದ್ದು. ಇದಕ್ಕಿದ್ದಾಗ ಚೀನಾದ ಒಳಗಡೆ ಚೀನಾ ನಾಯಕತ್ವದ ವಿರುದ್ಧ ಯಾವಾಗ ಒಂದು ಪ್ರತಿಭಟನೆ ಬೇಸರ ಸ್ಟಾರ್ಟ್ ಆಯಿತೋ ತಕ್ಷಣ ಭಾರತದ ಗಡಿಯಲ್ಲಿ ತರಲೆ ಮಾಡೋದಕ್ಕೆ ಜಿ ಜಿನ್ಪಿಂಗ್ ಅವರು ಸ್ಟಾರ್ಟ್ ಮಾಡಿಸಿದ್ರು, ಗೊತ್ತಿದೆ ನಮಗೆ. ಶಿ ಅವ್ರು ಮಾಡಿದ್ದು ಅದೇ ಗಲಾಟೆ ಈಗ ಮುಂದುವರೆದಿದೆ. ಸೊ ಇಲ್ಲೂ ಕೂಡ BJP ಸರ್ಕಾರ ಡೈವರ್ಟ್ ಮಾಡುವ ದೃಷ್ಟಿಯಿಂದ ಈ ಹೇಳಿಕೆಯನ್ನು ನೀಡಿದರೆ ಅದೇ ಕಾರಣ ಅಂತ ನನಗನ್ನಿಸುತ್ತೆ. ಅದು ಮೀರಿ ನಾನು ನಂಬಿಲ್ಲ. ಹಾಗೆಯೇ ತಕ್ಷಣ POK ವಾಪಸ್ ಸಿಕ್ಬಿಡುತ್ತೆ ಅಂತ ನಂಬಿಲ್ಲ. ಅದು ಸಿಟಿ ಮಾರ್ಕೆಟಿಗೆ ಹೋಗಿ ಏನೋ ಖರೀದಿ ಮಾಡ್ಕೊಬಂದಂಗಲ್ಲ, ಮೆಜೆಸ್ಟಿಕ್ಕಿಗೆ ಹೋಗಿ ಏನೋ ಖರೀದಿ ಮಾಡ್ಕೊಬಂದಂಗಲ್ಲ, ಬಟ್ಟೆ ಖರೀದಿ ಮಾಡ್ದಂಗಲ್ಲ ಅಲ್ವಾ? ಅಲ್ವೇ ಅಲ್ಲ. It's international repercussion ಇರುತ್ತೆ. ಆದ್ದರಿಂದ ಇದು ನಿಜವಾದರೆ ಇದು ಬಾಲಿಶವಾದ ಹೇಳಿಕೆ. ನೀವು POKಯನ್ನು ಭಾರತಕ್ಕೆ ವಶಪಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ರೆ ಅದು ಒಳಗಡೆ ಮಾಡಬೇಕು, ಅವ್ರ ಹೇಳಿಕೆ ಮೂಲಕ ಅಲ್ಲ. ನೀವು ಮಾಡ್ತಾರೆ, you have to plan it. ನೀವು ಯೋಜನೆಯನ್ನು ರೂಪಿಸಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಭಾರತಕ್ಕೆ ತಗೊಳ್ಳೋದಕ್ಕೆ ಹೇಗೆ ಮಾಡಬೇಕು ಅಂತ ಯತ್ನ ಮಾಡಬೇಕು. ಆ ಯತ್ನ ಮೊದಲೇ ಮಾಡಬೇಕಾಗಿತ್ತು. Congress did a mistake. So ಇಡೀ ಕಾಶ್ಮೀರ ಸಮಸ್ಯೆಯಲ್ಲಿ ಕಾಂಗ್ರೆಸ್ ಪಾತ್ರ ಭಾಳ ಇದೆ. ಕಾಂಗ್ರೆಸ್ ಫೇಲ್ಡ್. ಅದು ಉದ್ದೇಶಪೂರ್ವಕವಾದ್ದಲ್ಲ. ಕಾಂಗ್ರೆಸ್ಸು ನೆಹರು ಕಾಲದಿಂದ ಅವರ ಅಪ್ರೋಚ್ನಲ್ಲಿ ಪ್ರಾಬ್ಲಮ್ ಇತ್ತು, ಅವರ ಓವರಾಲ್ ಇದ್ರಲ್ಲಿ ಪ್ರಾಬ್ಲಮ್ ಇತ್ತು. ಆದ್ದರಿಂದ ನಾವು ಫೇಲ್ ಆದ್ವಿ, we lost our land, no issue about that. ಆದರೆ ಈಗಲೂ ಅಷ್ಟೇ, ಅದು ಹೇಳಿಕೆ ಮೂಲಕ ನಿಲ್ಲೋದು ನಿಂತರೆ, ಹೇಳಿಕೆ ನೀಡಿದ ತಕ್ಷಣ ಇದು ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆ ಪ್ರಾರಂಭ ಆಗುತ್ತೆ. ಏನು ಪಾಕಿಸ್ತಾನದ ಜನ ಕೈಯಲ್ಲಿ ಕುರಾನ್ ಹಿಡ್ಕೊಂಡು ಕೂತಿರ್ತಾರೇನ್ರಿ, ನಾವು ಬಂದ್ಬಿಟ್ಟು ತಗೊಂಡೋಗ್ಬಿಡ್ತೀವಿ ಅಂತಂದರೆ? ನೋ, ಹಾಗೆ ನಡೆಯಲ್ಲ. ಇದೆಲ್ಲ ಒಂಥರ ಜನರಿಗೆ ಅವ್ರಿಗೆ ಕನ್ಸಂಪ್ಷನಿಗೆ ಬೇಕಾದ ಕೊಡೋ ಹೇಳಿಕೆಗಳಷ್ಟೇ. ಏನು ಮಾಡೋಕ್ಕಾಗಲ್ವೋ ಅದನ್ನ ಮಾಡ್ತೀನಿ ಅಂತ ಹೇಳ್ಬಿಡೋದು ಅಲ್ವಾ? ಇದ್ರ ಜನರ ಮನಸ್ಸನ್ನು ಡೈವರ್ಟ್ ಮಾಡೋದು, ಅವ್ರನ್ನ ಬೇರೆ ಕಡೆ ಎಳೆಯುವಂಥದ್ದು, ಅವರ ಲಕ್ಷ್ಯವನ್ನು ಇದು ಮಾಡುವಂಥದ್ದು, ಇದೆಲ್ಲ ಭಾಳ ಕ್ಷುಲ್ಲಕವಾದ ರಾಜಕಾರಣ ಇದು. ನಿಮಗೆ ಸಾಧ್ಯ ಇದ್ದರೆ ಭಾರತೀಯರೆಲ್ಲ ಮೆತ್ತಾರ ಹೋಗ್ರಪ್ಪ, ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಾಪಸ್ ಪಡೀರಿ. ಅದು ಹೇಳಿಕೆ ಮೂಲಗಳ ಮೂಲಕ ಪಡಿತೀರಾ? ನೀವು ಹೇಳಿದ ತಕ್ಷಣ ವಾಪಸ್ ಬಂದ್ಬಿಡುತ್ತಾ? ಹಿಂಗೆ ಹೇಳಿಕೆ ಕೊಡುವ ಮೂಲಕ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನುವ ಅರಿವು ರಾಜನಾಥ್ ಸಿಂಗ್ ಅವರಿಗೆ ಇರಬೇಕಾಗಿತ್ತು. ಯಾವತ್ತೂ ಕೂಡ ಹೇಳುವವನು ಮಾಡಲ್ವಂತೆ, ಮಾಡುವವನು ಹೇಳಲ್ವಂತೆ. ನಮ್ಮ ಇಂಡಿಯಾ ಹಾಳಾಗಿದ್ದೇ ಈ ರೀತಿ ಹೇಳಿಕೆಗಳ ಮೂಲಕ. ಮನಸ್ಸಿಗೆ ಬಂದಾಗ ಹೇಳಿಕೆಗಳನ್ನು ನೀಡ್ತಾ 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 ಹೋಗೋದು. ಸೊ ಆ ಮೂಲಕ ಅದೇನಾದರೂ ಆ ಸಾಧ್ಯತೆ ಇದ್ದರೆ ಅದನ್ನ ನೀವು ಕರ್ಟೇಲ್ ಮಾಡಿ ನಾಶ ಪಡುತ್ತಿದ್ದೀರಿ ಅಲ್ವಾ? ನಿಮ್ಮ ಇಡೀ ಜಮ್ಮು ಮತ್ತು ಕಾಶ್ಮೀರದ ನೀತಿಯಲ್ಲಿ ನೀವು ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಾಪಸ್ ಭಾರತಕ್ಕೆ ತಗೋಬೇಕು ಅಂತಂದರೆ ನಿಮ್ಮ ಸ್ಟ್ರಾಟಜಿ ಬೇರೆ ರೀತಿ ಇರಬೇಕಾಗಿತ್ತು. ಅದು ಯಾವುದು ಅಂತ ನಾನು ಮುಕ್ತವಾಗಿ ಹೇಳಲಾರ. ಆ ಸ್ಟ್ರಾಟಜಿ ಬೇರೆ, ಆ ಸ್ಟ್ರಾಟಜಿನೇ ಇಲ್ಲ ನಿಮಗೆ ಹೇಳಿಕೆಗಳು. ಈಗ ಹೇಳಿಕೆ ಕೊಟ್ಟ ಕಡೆ ಪಾಕಿಸ್ತಾನದ ಪ್ರತಿ ಹೇಳಿಕೆಗಳು ಶುರುವಾಗ್ತವೆ, ಅಂತಾರಾಷ್ಟ್ರೀಯ ಸಮುದಾಯಗಳು ಬೇರೆ ಬೇರೆ ರೀತಿ ಹೇಳಿಕೆ ಕೊಡೋಕೆ ಶುರುವಾಗುತ್ತೆ, ಮತ್ತೊಂದು ಇಶ್ಯೂ ಶುರುವಾಗುತ್ತೆ ಅಷ್ಟೇ. ಅದು ಬೇಕು ನಿಮಗೆ. You want to create a new issues to divert the minds of the people. ಜನರ ಮನಸ್ಸನ್ನು ಬೇರೆಡೆಗೆ ಸೆಳೆಯೋದಕ್ಕೆ ನೀವು ಇಂಥ ಕೆಲಸ ಮಾಡ್ತಿದ್ದೀರಿ ಅಂತ ನನಗೆ ಅನಿಸುತ್ತೆ. ಸೊ ಇನ್ನೊಂದು ಏನು ಇದೇ ಸುದ್ದಿಗೆ ಸಂಬಂಧಪಟ್ಟಿದ್ದು, ಭಾರತ ಮತ್ತು ಚೀನಾ ಗಡಿಯಲ್ಲಿ ಗಡಿ ರಸ್ತೆ ನಿರ್ಮಾಣಕ್ಕೆ ಹೊರಟ ಕಾರ್ಮಿಕರು ಅಂತ ಒಂದು ವರದಿ ಇದೆ.
ಲೇಹ್ ಲಡಾಖ್ ಪ್ರದೇಶದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿ ನಡೆಸಲು 1500ಕ್ಕೂ ಹೆಚ್ಚು ವಲಸೆ ಕಾರ್ಮಿಕರು ವಿಶೇಷ ರೈಲಿನ ಮೂಲಕ ಜಾರ್ಖಂಡ್ನಿಂದ ತೆರಳಿದರು. ಗಡಿ ರಸ್ತೆ ಸಂಘಟನೆಯು ಈ ರೈಲು ವ್ಯವಸ್ಥೆ ಮಾಡಿತ್ತು. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ರೈಲು ಸಂಚಾರಕ್ಕೆ ಹಸಿರು ನಿಶಾನೆ ತೋರಿದರು. ಸೊ ಇಂತಹ ಒಂದು ಉದ್ವಿಗ್ನ ಪರಿಸ್ಥಿತಿಯಲ್ಲೂ ಕೂಡ ಅಭಿವೃದ್ಧಿ ಕಾರ್ಯವನ್ನು ಮುಂದುವರಿಸುವ ಭಾರತದ ನಿರ್ಧಾರ ಏನಿದೆ ಅದನ್ನು ನಾವೆಲ್ಲ ಭಾರತೀಯರು ಸ್ವಾಗತಿಸಲೇಬೇಕಾಗಿದೆ. ಯಾಕೆಂದರೆ ಅಭಿವೃದ್ಧಿಯ ಮೂಲಕ ಮಾತ್ರ ಈ ಪ್ರದೇಶವನ್ನು ನಾವು ಉಳಿಸಿಕೊಳ್ಳುವುದಕ್ಕೆ ಸಾಧ್ಯ. ಆದರೆ ಚೀನಾ ನಾವು ಅಂದುಕೊಂಡಷ್ಟು ಸುಲಭವಾಗಿ ದಕ್ಕುವುದಲ್ಲ ಅನ್ನೋದು ಕೂಡ ಅರ್ಥ ಮಾಡ್ಕೋಬೇಕು. ಎಲ್ಲ ಕಡೆ ಚೀನಾ ಖ್ಯಾತೆ ತೆಗಿತಾನೆ ಇದೆ. ಸೊ ಏನು ನೀವು ಫಿಲಿಪೈನ್ಸ್ನಂಥ ಒಂದು ರಾಷ್ಟ್ರದ ಜೊತೆ ಅದೊಂದು ಪ್ರಾಬ್ಲಮ್ ಉಳಿದಾಳ ಹೋಗಲಿ, ಜಪಾನ್ ಜೊತೆ ಇದೆ I agree, Taiwan ಜೊತೆ ಇದೆ I agree. So ಕಂಡು ಕಂಡಲ್ಲಿ ಖ್ಯಾತೆ ತೆಗೆದು ಪ್ರಾಬ್ಲಮ್ ಮಾಡುವ ಚೀನಾದ ಜೊತೆ ಹೇಗೆ ಸಾಧ್ಯ ಅನ್ನೋದು ಪ್ರಜಾವಾಣಿಯಲ್ಲಿ ಇನ್ನೊಂದು ವರದಿ ಇದೆ. ಅದು ನೇಪಾಳ ಕ್ಷೀಣಿಸಿದ ಮಾತುಕತೆ ಸಾಧ್ಯತೆ ಅನ್ನೋದು. ಸೊ ಭಾರತಕ್ಕೆ ಸೇರಿರುವ 400 ಚದರ ಕಿಲೋಮೀಟರ್ ಭೂಪ್ರದೇಶವನ್ನು ತನ್ನದೆಂದು ಹೇಳಿಕೊಳ್ಳುವ ನೇಪಾಳದ ಪರಿಷ್ಕೃತ ಭೂಪಟಕ್ಕೆ ನೇಪಾಳ ಸಂಸತ್ತಿನ ಮೇಲ್ಮನೆಯು ಅನುಮೋದನೆ ನೀಡುವ ಹಂತದಲ್ಲಿದೆ. ಇದರಿಂದಾಗಿ ಗಡಿ ವಿಚಾರವಾಗಿ ಮಾತುಕತೆ ಸಾಧ್ಯತೆ ಕ್ಷೀಣಿಸಿದೆ ಅಂತ ಈ ವರದಿ ಹೇಳುತ್ತೆ. ಮಾತುಕತೆ ಬಿಟ್ಟರೆ ಬೇರೆ ಮಾರ್ಗ ಏನಿದೆ ಅಂತ ನನಗೆ ಗೊತ್ತಿಲ್ಲ. ಹೊಸದಾಗಿ ಉಂಟಾಗಿರುವ ಈ ಗಡಿ ವಿವಾದವು ನೇಪಾಳದ ಜೊತೆ ಭಾರತವು ದೀರ್ಘಕಾಲದಿಂದ ಹೊಂದಿರುವ ಸಂಬಂಧವನ್ನು ಹಾಳು ಮಾಡಿದ್ದಷ್ಟೇ ಅಲ್ಲ, ಆ ದೇಶದ ಜೊತೆಗೆ ಸ್ನೇಹ ಬಯಸುತ್ತಿದ್ದ ಚೀನಾಕ್ಕೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಿದೆ ಅಂತ ಈ ವರದಿ ಹೇಳುತ್ತೆ. ಲಡಾಖ್ನಲ್ಲಿ ಗಡಿ ಸಂಬಂಧವಾಗಿ ಚೀನಾದ ಜೊತೆಗೆ ನಡೆಯುತ್ತಿರುವ ಸಂಘರ್ಷ ಇನ್ನೂ ಬಗೆಹರಿದಿಲ್ಲ. ಇನ್ನೊಂದೆಡೆ ಕಾಶ್ಮೀರ ವಿಚಾರವನ್ನು ಜಾಗತಿಕ ಮಟ್ಟದಲ್ಲಿ ಪ್ರತಿಧ್ವನಿಸುವಂತೆ ಮಾಡುವ ಪಾಕಿಸ್ತಾನದ ಪ್ರಯತ್ನಕ್ಕೆ ಚೀನಾ ಬೆಂಬಲ ನೀಡ್ತಾ ಇದೆ. ಭಾರತಕ್ಕೆ ಚೀನಾ ಹಾಗೂ ನೇಪಾಳದ ಜೊತೆಗೆ ಉಂಟಾಗಿರುವ ಸಂಘರ್ಷದ ಲಾಭವನ್ನು ಪಡೆಯುವುದಕ್ಕೆ ಮುಂದಾಗಿರುವ ಪಾಕಿಸ್ತಾನ ಭಾರತವು ವಿಸ್ತರಣಾವಾದಿ ಆಕಾಂಕ್ಷೆಗಳಿಗೆ ಇಂಥ ಕೃತ್ಯ ನಡೆಸುತ್ತಿದೆ ಎಂದು ಜಾಗತಿಕ ಮಟ್ಟದ ಪ್ರಯತ್ನ ಮಾಡ್ತಾ ಇದೆ. ಈಗೇನು ಪಾಕಿಸ್ತಾನದ ಆರೋಪ ಇದೆ, ವಿಸ್ತರಣಾವಾದಿ ಆಕಾಂಕ್ಷೆ, ಈ ಒಂದು POK ಬಗ್ಗೆ ರಾಜನಾಥ್ ಸಿಂಗ್ ನೀಡಿರುವ ಹೇಳಿಕೆ ಪಾಕಿಸ್ತಾನದ ಈ ಕ್ಲೇಮಿಗೆ ಪುಷ್ಟಿ ನೀಡಿದಂತಾಗಿದೆ ಬಹಿರಂಗವಾಗಿ. ಭಾರತ ವಿಸ್ತರಣಾವಾದಿ ಆಕಾಂಕ್ಷೆಗಳಿಂದ ಈ ಕೆಲಸ ಮಾಡ್ತಿದೆ ಅಂತ ಪಾಕಿಸ್ತಾನದ ವಾದ. ಅದಕ್ಕೆ ಈ ರಾಜನಾಥ್ ಸಿಂಗ್ ಅವರು ಏನು ನೀಡಿದರೆ ಎನ್ನಲಾದ ಈ ಹೇಳಿಕೆಯನ್ನು ತಗೊಂಡೋಗಿಟ್ರೆ ಹೌದಪ್ಪ, ಎಲ್ಲ ಕಡೆ ಭಾರತ ಆಕ್ರಮಣ ಮಾಡಿ ತನ್ನ ದೇಶವನ್ನು ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಚೀನಾ ಮಾಡ್ತಾ ಇದೆ, ಅದೇ ಕೆಲಸವನ್ನು ಭಾರತ ಮಾಡ್ತಾ ಇದೆ ಅಂತ ಅಂತಾರಾಷ್ಟ್ರೀಯ ಸಮುದಾಯ ನಂಬುವ ಅಪಾಯ ಇದೆ ಅಂತ ಮಾತ್ರ ನಾನು ಹೇಳಬಲ್ಲೆ. ಯಾಕೆಂದರೆ ಇದು ಒಬ್ಬ ರಾಜನೀತಿಜ್ಞನು ಮಾಡೋ ಕೆಲಸ ಅಲ್ಲ. ನೀವು ವಶಪಡಿಸ್ಕೊಂಡ್ರಪ್ಪ ಎಲ್ಲರೂ ಭಾರತೀಯರು ಖುಷಿ ಪಡ್ತಾರೆ, ಅದು ಹೇಳಿ ಮಾಡ್ತಾರೆ ಯಾರಾದರೂ? ಹೇಳ್ದವ್ರು ಮಾಡಲ್ಲ ಮಾಡಲ್ಲ ಮಾಡಲ್ಲ. ನೀವು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟರೆ POK ವಾಪಸ್ ತಗೊಳಕ್ಕೆ ಸಾಧ್ಯ ಇಲ್ಲ.
ಸೊ ಇದು ಒಂದು. ಇನ್ನೊಂದು ಕೊರೋನಾಗೆ ಸಂಬಂಧಪಟ್ಟ ಹಾಗೆ ಒಂದೇ ದಿನ 11,000ಕ್ಕೂ ಹೆಚ್ಚು ಕೋವಿಡ್ ಪ್ರಕರಣ, ಇದೊಂದು ಸುದ್ದಿ ಇದೆ. ದೇಶದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ 3.20 ಲಕ್ಷದ ಗಡಿ ದಾಟಿದೆ. ಭಾನುವಾರ ಬೆಳಗ್ಗೆ ಅಂತ್ಯಗೊಂಡ ಲೆಕ್ಕಾಚಾರದ ಪ್ರಕಾರ ದೇಶದಲ್ಲಿ ಹಿಂದಿನ 24 ಗಂಟೆಗಳಲ್ಲಿ 11,992 ಹೊಸ ಪ್ರಕರಣಗಳು ಪತ್ತೆಯಾಗಿವೆ. ಹೆಚ್ಚು ಪ್ರಕರಣಗಳು ಪತ್ತೆಯಾಗಿರೋ ದೇಶಗಳ ಪಟ್ಟಿಯಲ್ಲಿ ಭಾರತ 4ನೇ ಸ್ಥಾನದಲ್ಲಿದೆ. ಇದೇ ಸ್ಥಿತಿ ಮುಂದುವರೆದರೆ 3-2 ಹೆಚ್ಚು ಸಮಯ ಇಲ್ಲ ಅನ್ನೋದನ್ನು ಮಾತ್ರ ನಾನು ಹೇಳಬಲ್ಲೆ. ಇನ್ನೊಂದು ಸುದ್ದಿ, 8ನೇ ದಿನವೂ ಪೆಟ್ರೋಲ್ ತುಟ್ಟಿ ಯಾರೂ ಮಾತನಾಡಲ್ಲ. ಪೆಟ್ರೋಲ್ ತುಟ್ಟಿ ಬಗ್ಗೆ ಮಾತಾಡ್ಬಿಟ್ರೆ BJP ಸರ್ಕಾರ ಬೈದಂಗೆ ಅಂದ್ಕೊಂಡು ಎಲ್ಲ ಮುಚ್ಕೊಂಡು ಕೂತ್ಕೊಂಡಿವೆ. ಎಲ್ಲ ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ದಿನ ವಾರ ದಿನ ದಿನಕ್ಕೆ ಜಾಸ್ತಿ ಆಗ್ತಾಯಿದೆ, ಜನ ನೋಡ್ತಾ ಇದೆ. ಇನ್ನೊಂದು ಭಾಳ ಇದು ಏನು, ಕಂದಾಯ ಸಚಿವ ಅಶೋಕ್ ಅವರ ಒಂದು ಸಂದರ್ಶನ ಇದೆ, ಉಳ್ಳವರಿಗೆಲ್ಲ ಉಳುವ ಆಸಕ್ತರಿಗೆ ಜಮೀನು ಅಂತ. ಏನು ಭೂ ಸುಧಾರಣಾ ಕಾನೂನಿನ ತಿದ್ದುಪಡಿ ಏನಿದೆ, ಆ ತಿದ್ದುಪಡಿಯ ಬಗ್ಗೆ ಅಶೋಕ್ ಅವರು ಈ ಮಾತನ್ನು ಆಡಿದ್ದಾರೆ. ಆದರೆ ಅದನ್ನು ಪೂರ್ಣ ಚರ್ಚೆ ಮಾಡೋದಕ್ಕೆ ನನಗೆ ಸಮಯ ಇಲ್ಲ. ಅವ್ರು ಹೇಳಿದ ಒಂದೆರಡು ಮಾತುಗಳನ್ನು ಹೇಳ್ತಾ ಹೋಗ್ತೀನಿ. ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ತರೋದಕ್ಕೆ ಬಲವಾದ ಕಾರಣ ಏನು? ಈ ಶ್ರೀಮಂತರಿಗೆ ಕೆಂಪು ಹಾಸು ಹಾಕಿದ್ದಲ್ವಾ ಅನ್ನುವ ಪ್ರಶ್ನೆಗೆ ಅವರು ಹೇಳ್ತಾರೆ, ಇದು ಶುದ್ಧ ಸುಳ್ಳು, ಆರೋಪಗಳಲ್ಲಿ ಕಿಂಚಿತ್ತೂ ಸತ್ಯಾಂಶ ಇಲ್ಲ. ಸರ್ಕಾರದ ಸದುದ್ದೇಶವನ್ನು ಕೆಲವರು ತನ್ನ ಸೈದ್ಧಾಂತಿಕ ಧೋರಣೆಗೆ ತಕ್ಕಂತೆ ತಿರುಚಿ ರೈತರಲ್ಲಿ ಗೊಂದಲ ಮೂಡಿಸುತ್ತಿದ್ದಾರೆ. ದೇಶದ ಇತರ ರಾಜ್ಯಗಳು ಇಂಥದ್ದೇ ತಿದ್ದುಪಡಿ ಮಾಡಿವೆಯಲ್ಲ, ಎಷ್ಟು ರೈತರು ಭೂಮಿ ಕಸಿದುಕೊಂಡು ಬೀದಿಗೆ ಬಂದಿದ್ದಾರೆ. ಇದು ಒಬ್ಬ ವ್ಯಾಪಾರಸ್ಥನ ಕೂಡ ಮಾತ್ರ ಮಾತನಾಡುವ ಸ್ಥಿತಿ. Real estate agent, real estate ಇರಬೇಕು, ಆದರೆ ಸರ್ಕಾರನೋ ಮಂತ್ರಿಗಳು ರಿಯಲ್ ಎಸ್ಟೇಟ್ ಏಜೆಂಟ್ರಾಗಕೂಡ್ದು. ಅವರು ಸಮರ್ಥನೆ ಮಾಡಿಕೋಬೇಕು ಅಂತ ಸಮರ್ಥನೆ ಮಾಡ್ಕೋತಿದ್ದಾರೆ. ಆದರೆ ಇದುವರೆಗೆ ರೈತರಿಗೆ ರೈತ ಭೂಮಿಗಿದ್ದ ಸಂರಕ್ಷಣೆ ಏನಿತ್ತು ಕಾನೂನು ಪ್ರಕಾರ, ಆ ಸಂರಕ್ಷಣೆ ನಾಶ ಆಗಿದೆ. ಭೂ ಸುಧಾರಣಾ ಕಾನೂನಿಗೆ ಅರ್ಥ ಇಲ್ಲದಂತಾಗಿದೆ. ರಿಯಲ್ ಎಸ್ಟೇಟ್ ಬಿಸಿನೆಸ್ಸು ಸರ್ಕಾರ ಇಳಿದಿದೆ ಅಂತ ಮಾತ್ರ ನಾನು ಹೇಳಬಲ್ಲೆ. ಇನ್ನೂ ಹಲವು ವಿಚಾರಗಳಿದ್ದು, ಅದರ ಸಮಯ ಮುಗೀತು. ಮತ್ತೆ ನಾಳೆ ಬರ್ತೀನಿ ಮೀಡಿಯಾ ವಾಚ್ನಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಎಲ್ಲರೂ ಜನ ಸುಖ ಸಂತೋಷದಲ್ಲಿ ಇರಲಿ. ನಮಸ್ಕಾರ.